ಇದನ್ನು ತುಂಬು ಹೃದಯದಿಂದ ನಾನು ಸ್ವಾಗತ ಮಾಡ್ತೀನಿ. ದೇಶದ ಟ್ಯಾಕ್ಸ್ ಪೇಯರ್ಸ್ ಏನಿದ್ದಾರೆ, ಆ ಟ್ಯಾಕ್ಸ್ ಪೇಯರ್ಸ್ ಹಣ ಪೋಲಾಗ್ತಾ ಇತ್ತು. ಪ್ರತಿ ಬಾರಿನೂ ಚುನಾವಣೆಗಳು ನಡೆದಾಗ ಹಣ ಪೋಲಾಗ್ತಾ ಇತ್ತು. ಈಗ One Election One Nation Election ಅಡಿಯಲ್ಲಿ ಎಲ್ಲ ಎಲೆಕ್ಷನ್ ಒಂದೇ ಬಾರಿ ನಡೆಯುವ ಸಂದರ್ಭದಲ್ಲಿ ಹಣ ಪೋಲಾಗುವಂಥದ್ದು, ವ್ಯರ್ಥ ಆಗುವಂಥದ್ದು ತಪ್ಪುತ್ತೆ. ಎರಡನೇದು, ಪ್ರಮುಖವಾಗಿ ಈ ಎಲೆಕ್ಷನ್ ನಡೆಯುವಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಒಂದ್ಸರಿ, MLA ಒಂದ್ಸರಿ, ಮತ್ತು ಸ್ಥಳೀಯ ಸಂಸ್ಥೆಗಳು ಪ್ರತಿ ಸರಿನೂ ಕೋಡ್ ಆಫ್ ಕಂಡಕ್ಟ್. ಆ ಕೋಡ್ ಆಫ್ ಕಂಡಕ್ಟ್ ಬಂದರೆ 45 ದಿನ ಏನು ಕಾಮಗಾರಿಗಳೇ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಟೆಂಡರ್ ಮಾಡೋಕ್ಕಾಗ್ತಾ ಇಲ್ಲ, ಸರ್ಕಾರ ಘೋಷಣೆಗಳನ್ನು ಮಾಡೋಕ್ಕಾಗಲ್ಲ, ಪ್ರೋಗ್ರಾಮ್ಗಳನ್ನು ಅನೌನ್ಸ್ ಮಾಡೋಕ್ಕಾಗಲ್ಲ, ಮೀಟಿಂಗ್ ಮಾಡೋಕ್ಕಾಗಲ್ಲ, ಈ ಥರದ್ದೆಲ್ಲ ಗೊಂದಲ ಇತ್ತು. ಸೊ ಆ ಗೊಂದಲಕ್ಕೂ ಒಂದು ರೀತಿ ತೆರೆ ಆದಂಗೆ ಆಗುತ್ತೆ. ಒಟ್ಟಾರೆ ದೇಶದ ಜನ ಆಡಳಿತ ಮಾಡುವಂಥ ಪಕ್ಷಗಳಿಗೆ ಅವರ ಮನಸ್ಸಲ್ಲಿ ಏನಿರುತ್ತೆ ಅದು ಚಲಾಯಿಸುವಂಥದ್ದಕ್ಕೆ, 5 ವರ್ಷದ ಆಡಳಿತವನ್ನು ಮಾಡುವಂಥದ್ದಕ್ಕೆ ಒಂದು ಸ್ಪಷ್ಟ ತೀರ್ಮಾನಗಳನ್ನು ಕೊಡುವಂಥದ್ದು ಸೂಕ್ತ ಇತ್ತು. ಭಾಳ ಹಿಂದೆನೇ ಮಾಡಬೇಕಾಯಿತು. ಅಟ್ಲೀಸ್ಟ್ ಈಗಾದರೂ ಪ್ರಧಾನಿ ನರೇಂದ್ರ ಮೋದಿಯವರು ಇದನ್ನು ಮಾಡಿದ್ದಾರೆ. ನಾನು ಇದನ್ನು ಸ್ವಾಗತ ಮಾಡ್ತೀನಿ. ಇದಕ್ಕೆ ಕೋಟ್ಯಾಂತರ ಸಾವಿರ ಕೋಟಿ, ಕೋಟ್ಯಾಂತರ ಲಕ್ಷ ಕೋಟಿಗಳು.
ಶ್ರೀ ಬ್ಯೂಟಿ ಕೇರ್ 20 ವರ್ಷದ ಅನುಭವದೊಂದಿಗೆ ನಮ್ಮಲ್ಲಿ ಕರ್ನಾಟಕದಾದ್ಯಂತ ಸರ್ವಿಸ್ಗಳು ಕೂಡ ದೊರೆಯುತ್ತದೆ. Celebrity makeup artist and semi permanent makeup. ನಮ್ಮಲ್ಲಿ microblading, lip peeling, BB glow facials, beauty spot, chemical peel, hair extension, nose pinning, nail art, photoshoot ಬಟ್ಟೆಗಳು ಸಹ ದೊರೆಯುತ್ತದೆ. ಎಕ್ಸ್ಟ್ರಾ ಸ್ಕಿನ್ ರಿಮೂವರ್ ಇದೀಗ ಮೈಕ್ರೋಬ್ಲೇಡಿಂಗ್ ಕೇವಲ 2700ರಿಂದ ಶುರುವಾಗುತ್ತದೆ. ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಸರ್ವಿಸನ್ನು ಪಡೆಯಲು ಇಂದೇ ಸಂಪರ್ಕಿಸಿ. Irwin Road, Mysuru. Contact number 8310885546.